ಹಾಯ್, ಇದು ಗುರುವಾರದ ಸಂಜೆ minivlog ಆಗಿರುತ್ತೆ. ಮಾವನವರು ಕೂಡ ತರಕಾರಿ ತಂದಿಟ್ಟಿದ್ರು, ಅದನ್ನೆಲ್ಲ ಎತ್ತಿಟ್ಕೊಂಬಿಡೋಣ ಅಂತ ಎತ್ತಿಟ್ಕೊತಾ ಇದ್ದೀನಿ. ಅತ್ತೆನೂ ಕೂಡ ಊರಿಗೆ ಹೋಗಿರೋದ್ರಿಂದ ಎಲ್ಲನೂ ನಂದೇ ಈ ಕೆಲಸ ಆಗಿಬಿಟ್ಟಿದೆ. ಸ್ವಲ್ಪ ಲೇಟ್ ಆಗುತ್ತೆ ಕೆಲಸ ಮಾಡೋದು ಕೂಡ, ಎಷ್ಟು ಬೇಗ ಇದ್ದರೂ ಕೂಡ. ಇನ್ನು ನಾನು ತರಕಾರಿ ಯಾವ ರೀತಿ ಜೋಡಿಸ್ಕೊತೀನಿ, ಈಸಿಯಾಗಿ ಯಾವ ರೀತಿ ಮಾಡ್ಕೊತೀನಿ ಅಂತ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಮೊದಲನೇದಾಗಿ ನಾನು ಈ ರೀತಿ ಸೊಪ್ಪು ತಂದಾಗ ಎಲ್ಲನೂ ನೀಟಾಗಿ ಕಟ್ ಮಾಡಿಟ್ಕೊಂಡು ಅದರಲ್ಲಿರೋ ಮಣ್ಣೆಲ್ಲ ತೆಗೆದು ಒಂದು ಸೈಡ್ ಎತ್ತಿಟ್ಟಿರ್ತೀನಿ. ಮತ್ತು ನಾನು ತರಕಾರಿನ ತೊಳೆಯೋಕೆ ಹೋಗಲ್ಲ, ಈ ರೀತಿ ಪೀಲ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಕ್ಯಾರೆಟ್ ಆಗಿರ್ಬೋದು, ಗೆಡ್ಡೆಕೋಸು ಆಗಿರ್ಬೋದು, ಅಥವಾ ಮೂಲಂಗಿ ಆಗಿರ್ಬೋದು, ಏನೇ ತಂದರೂ ನಾನು ಈ ರೀತಿ ಪೀಲ್ ಮಾಡಿ ಇಟ್ಕೊತೀನಿ. ಯಾವುದನ್ನು ಪೀಲ್ ಮಾಡ್ಕೊಬೋದು ಅದನ್ನೆಲ್ಲನೂ. ಏನಕ್ಕೆ ಅಂದರೆ ನನಗೆ ಅಡುಗೆ ಮಾಡಬೇಕಾದ್ರೆ ಅಥವಾ ತಿಂಡಿ ಮಾಡಬೇಕಾದ್ರೆ ಬೇಗನೆ ಹೆಲ್ಪ್ ಆಗುತ್ತೆ. ಮಕ್ಕಳಿಗೆ ಲಂಚ್ ಬಾಕ್ಸ್ ಪ್ರಿಪೇರ್ ಮಾಡಬೇಕಾದ್ರೆ ಈ ರೀತಿ ಹೂಕೋಸು ಆಗಿರ್ಬೋದು ಎಲ್ಲನೂ ಈ ರೀತಿ ಕಟ್ ಮಾಡಿ ಇಟ್ಕೊಂಡು, ಬೀನ್ಸ್ ಆಗಿರ್ಬೋದು, ಪ್ರತಿಯೊಂದನ್ನು ನಾನು ಈ ರೀತಿ ಕಟ್ ಮಾಡಿ ಇಟ್ಕೊಂಡಾಗ ಅದು ನನಗೆ ಯೂಸ್ ಆಗುತ್ತೆ ಅಂತ ನಾನು ಎಲ್ಲನೂ ಒಂದು ಬಾಕ್ಸಲ್ಲಿ ಹಾಕಿ ಈ ರೀತಿ ಸ್ಟೋರ್ ಮಾಡಿ ಇಟ್ಕೊತಾ ಇದ್ದೀನಿ. ನೀವು ಟಿಶ್ಯೂ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಳೋದ್ರಿಂದ ಒಂದು ವಾರ ಆದರೂ ಯಾವುದೇ ರೀತಿ ಸೊಪ್ಪು ಹಾಳಾಗಲ್ಲ. ನೀವು ಡೈರೆಕ್ಟಾಗಿ ಹಾಗೆ ಇಟ್ಟರೆ ಏನಾಗುತ್ತೆ ಅಂತಂದರೆ ಕೆಲವು ಸಲ ಕೊಳೆಯೋ ಥರ ಆಗುತ್ತೆ, ಮತ್ತು ನೀರು ಸೇರುತ್ತೆ ಫ್ರಿಡ್ಜಲ್ಲಿ ಇಡೋದ್ರಿಂದ. ನೀವು ಆದಷ್ಟು ಟಿಶ್ಯೂ ಹಾಕಿ ಇಡಿ. ನಾನು ಟಿಶ್ಯೂ ಹಾಕಿ ಇಡಬೇಕಿತ್ತು, ಮರೆತೆ. ಅದೊಂದು ಯೂಸ್ ಆಗಲಿ ಅಂತ ನಾನು ನಿಮಗೆ ಹೇಳಿದೆ. ಇನ್ನು ಫ್ರಿಡ್ಜಲ್ಲೂ ಕೂಡ ಈ ರೀತಿ ಎಲ್ಲನೂ ನಾನು ಸ್ಟೋರ್ ಮಾಡಿ ಇಟ್ಕೊಳ್ಳೋದ್ರಿಂದ ನನಗೆ ಬೇಗನೆ ಹೆಲ್ಪ್ ಆಗುತ್ತೆ, ಅಡುಗೆ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ನಾನು ಈ ರೀತಿ ಮಾಡ್ಕೊತೀನಿ. ಯಾವುದೇ ಸೊಪ್ಪಾಗಿರ್ಬೋದು, ತರಕಾರಿ ಆಗಿರ್ಬೋದು, ಈ ರೀತಿ ಈಸಿಯಾಗಿ ಮಾಡ್ಕೊಳ್ಳಿ, ನಿಮಗೂ ಲಂಚ್ ಪ್ರಿಪೇರ್ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ನಾನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ನಂದು ಕೆಲವೊಂದು ಯೂಸ್ಫುಲ್ ಆಗೋವಂಥ ವೀಡಿಯೋಸ್ ಇದೆ, ಹಾಗೆ ಬೇಗ ಲಂಚ್ ಬಾಕ್ಸ್ ಪ್ರಿಪೇರ್ ಮಾಡೋ ವೀಡಿಯೋಸ್ ಇದೆ. ಹೋಗಿ ಒಂದ್ಸಲಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಚೆಕ್ ಮಾಡಿ, ಅದು ನಿಮಗೂ ಕೂಡ ಯೂಸ್ ಆಗುತ್ತೆ ಅಂತ ಹೇಳ್ತೀನಿ. Thank you.